Garuda Express, an international courier service.
Sandalwood ನಲ್ಲೇ ಭಾರಿ ನಿರೀಕ್ಷೆಯನ್ನ ಮೂಡಿಸಿದ್ದ ಚಿತ್ರ ಚಕ್ರವರ್ತಿ. ಹೌದು, challenging star darshan ಅಭಿನಯದ ಚಕ್ರವರ್ತಿ ಹದಿನಾಲ್ಕರಂದು ಬಿಡುಗಡೆಯಾಗಿದ್ದು ಸಾಕಷ್ಟು ಕ್ರೇಜ್ ಅನ್ನ, ಹೈಪ್ ಅನ್ನ ಕ್ರಿಯೇಟ್ ಮಾಡಿದೆ ಈ ಚಿತ್ರ. ಹೌದು, ಥಿಯೇಟರ್ಗಳ ಮುಂದೆ ನಡೆದು ಹೋದ್ರೆ ಥಿಯೇಟರ್ ಕಾಣದ ಕಟೌಟ್ಗಳು ಕಾಣಿಸ್ತಾ ಇವೆ, ಪೋಸ್ಟರ್ಗಳು ಕಾಣಿಸ್ತಾ ಇವೆ. ಒಬ್ಬ ನಟನಿಗೆ ಇಷ್ಟೊಂದು ಅಭಿಮಾನಿಗಳಿರಲು ಸಾಧ್ಯನಾ ಅಂತ ಅನಿಸ್ತಾ ಇದೆ. ಹೌದು, ಚಕ್ರವರ್ತಿಗೆ ನಿಜವಾಗ್ಲೂ ಅಷ್ಟು ಅಭಿಮಾನಿ ಬಳಗ ಇದೆ. ಇನ್ನು ನಾಲ್ಕನೇ ದಿನದ ಕಲೆಕ್ಷನ್ ಚಕ್ರವರ್ತಿದು ಎಷ್ಟಪ್ಪಾ ಅಂದ್ರೆ ಹೇಳ್ತೀನಿ ಬನ್ನಿ. ಚಕ್ರವರ್ತಿ ಹವಾ ನೋಡಿ ಇತರ ಚಿತ್ರರಂಗದವರು ಬೆರಗಾಗಿದ್ದಾರೆ. ಯಾಕಂದ್ರೆ ಚಕ್ರವರ್ತಿಯ ಆರ್ಭಟ ಇನ್ನು ಕಡಿಮೆ ಆಗಿಲ್ಲ. ನಾಲ್ಕನೇ ದಿನ ಏಳು ಪಾಯಿಂಟ್ ಎಂಟು ಕೋಟಿಗಳನ್ನ ಕಲೆಕ್ಷನ್ ಮಾಡಿದೆ ನಮ್ಮ ಚಕ್ರವರ್ತಿ ಚಿತ್ರ. ಹೌದು, ಚಕ್ರವರ್ತಿಯ ದರ್ಬಾರ್ ಈಗ ಕರ್ನಾಟಕದಾದ್ಯಂತ ಎದ್ದು ಕಾಣಿಸ್ತಾ ಇದೆ. ಈಗಾಗಲೇ ಹೆಬ್ಬುಲಿ ಹಾಗೂ ರಾಜಕುಮಾರರ ದಾಖಲೆಗಳನ್ನ ಛಿದ್ರ ಛಿದ್ರ ಮಾಡಿದೆ ಚಕ್ರವರ್ತಿ. ಅಷ್ಟೇ ಅಲ್ಲದೆ ಬರೇ ಮೂರು ದಿನಗಳಲ್ಲಿ ಇನ್ನು ಚಕ್ರವರ್ತಿಯಲ್ಲಿ darshan, ಆದಿತ್ಯ, ಕುಮಾರ್ ಬಂಗಾರಪ್ಪ, ದಿನಕರ್ ತೂಗುದೀಪ, ಸೃಜನ್ ಲೋಕೇಶ್, ಚಾರುಲತಾ ಮೊದಲಾದವರು ಬಣ್ಣ ಹಚ್ಚಿ ಚಿತ್ರದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ದರ್ಶನ್ಗೆ ಜೋಡಿಯಾಗಿ deepa sanidhi ಚಿತ್ರದಲ್ಲಿ ತಮ್ಮ ಮನಮೋಹಕ ನಟನೆಯೊಂದಿಗೆ ಮೋಡಿಯನ್ನ ಸೃಷ್ಟಿಸಿ ಚಿತ್ರದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಹೀಗೆ ಬಾಕ್ಸ್ ಆಫೀಸ್ ಅನ್ನ ಕೊಳ್ಳೆ ಹೊಡೆಯುತ್ತಾ ಕಲೆಕ್ಷನ್ಗಳಲ್ಲಿ ಆಲ್ ಟೈಮ್ ರೆಕಾರ್ಡ್ ಅನ್ನ ಸೃಷ್ಟಿಸ್ತಾ ಸಾಗ್ತಾ ಇದೆ Chakravarthy.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.